ಅಧ್ಯಕ್ಷ ಸ್ಥಾನ ಏನು ನಮ್ಮ ಗಣೇಶ್ ಕುಮಾರಸ್ವಾಮಿ ಅವರು ರಾಜೀನಾಮೆ ಕೊಟ್ಟಿದ್ದರಿಂದ ತೆರವಾಗಿತ್ತು. ಆ ಸ್ಥಾನಕ್ಕೆ ಇಂದು ಮಲಿಕ್ ಪಾಷಾರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇದಕ್ಕೆ ನಮ್ಮ ಜೆ ಡಿ ಎಸ್ ಪಕ್ಷದ ಏಳು ಜನ ನಗರಸಭೆಯ ಸದಸ್ಯರು, ಜೊತೆಗೆ ಬಿ ಜೆ ಪಿಯ ಮೂರು ಜನ ಸದಸ್ಯರುಗಳು, ಇಂಡಿಪೆಂಡೆಂಟ್ಸು ನಾಲ್ಕು ಜನ ಸದಸ್ಯರುಗಳು, ಜೊತೆಗೆ ಇವತ್ತು ವಿಶೇಷವಾಗಿ ಎಸ್ ಡಿ ಪಿ ಅವರು ಸಹ ಇಬ್ಬರು ಸಹ ಅವರು ಸಹ ಹಾಜರಿದ್ದರು. ಎಲ್ಲರೂ ಸೇರಿ ಈ ದಿನ ಅವಿರೋಧವಾಗಿ ನಾವು ಮಲಿಕ್ ಪಾಷಾರ್ ಅವ್ರನ್ನ ಆಯ್ಕೆ ಮಾಡಿದ್ದೇವೆ. ಏನು ಒಂದು ವರ್ಷಗಳ ಕಾಲ ವಿಳಂಬ ಆಗಿ ಮೀಸಲಾತಿ ನಿಗದಿಯಾಗಿತ್ತು. ಅದಾದ ನಂತರ ನಡೆದಂಥ ನಗರಸಭೆಯ ಅಧ್ಯಕ್ಷ ಚುನಾವಣೆಯ ಸಂದರ್ಭದಲ್ಲಿ ಜೆ ಡಿ ಎಸ್ನ ನಗರಸಭಾ ಸದಸ್ಯರುಗಳು, ಬಿ ಜೆ ಪಿಯ ನಗರಸಭಾ ಸದಸ್ಯರುಗಳು, ಇಂಡಿಪೆಂಡೆಂಟ್ ನಗರಸಭಾ ಸದಸ್ಯರುಗಳು ಎಲ್ಲರೂ ಸೇರಿ ನಾವು ಮೊದಲನೆಯ ಅವಧಿಗೆ ಶರವಣ ಅವ್ರನ್ನ, ಗಾಣಿಗ ಸಮುದಾಯದ ಶರವಣರವ್ರನ್ನ ಅಧ್ಯಕ್ಷರು ಮಾಡಿದ್ದೀವಿ. ಅದಾದ ನಂತರ ನಮ್ಮ ಕುರುಬ ಸಮುದಾಯದ ಗಣೇಶ್ ಕುಮಾರಸ್ವಾಮಿ ಅವ್ರನ್ನ ಆಯ್ಕೆ ಮಾಡಿದ್ವಿ. ಈಗ ನಮ್ಮ ಮಲಿಕ್ ಪಾಷಾರವ್ರನ್ನ ಆಯ್ಕೆ ಮಾಡಿದ್ದೇವೆ. ನಾವು ಎಲ್ಲರಿಗೂ ಸಾಮಾಜಿಕ ನ್ಯಾಯವನ್ನು ಕಲ್ಪಿಸ್ಕೊಡ್ಬೇಕು, ಎಲ್ಲರಿಗೂ ಅಧಿಕಾರ ಸಿಕ್ಕಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ನಮ್ಮ ಇರ್ತಕ್ಕಂಥ ಎಲ್ಲ ನಗರಸಭಾ ಸದಸ್ಯರುಗಳು, ಜೊತೆಗೆ ನಮ್ಮ ವಿಶೇಷವಾಗಿ ಮಾನ್ಯ ಲೋಕಸಭಾ ಸದಸ್ಯರುಗಳಾದಂಥ ಯದುವೀರ್ರವರು ಸಹ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಇವತ್ತು ಅವರು ಯಾವುದೋ ಒಂದು ಪೂರ್ವ ನಿಮಿತ್ತ ಕಾರ್ಯಕ್ರಮ ಇದ್ದಿದ್ದರಿಂದ ಇವತ್ತು ಬರಲಿಕ್ಕೆ ಸಾಧ್ಯ ಆಗಿಲ್ಲ. ಇಲ್ಲದೇ ಇದ್ರೆ ಅವರು ಸಹ ಬರ್ತಿದ್ರು. ಹೀಗೆ ಎಲ್ಲರೂ
ಇದು ನಾಮಪತ್ರ ಮಾತ್ರ ಸಲ್ಲಿಕೆ ಆಗಿದೆ. ಅದ್ರ ಪ್ರಕಾರ ಮಲಿಕ್ ಪಾಷ ಇವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ, ಘೋಷಣೆ ಆಗಿದೆ.
ಎಷ್ಟು ಜನ ಇದ್ರು ಸರ್?
ಒಬ್ಬರು ಮಾತ್ರ.
ಅಲ್ಲಲ್ಲ, ಮೆಂಬರ್ಸ್ ಎಷ್ಟು ಜನ? ಸದಸ್ಯರು ಎಷ್ಟು?
ಇಪ್ಪತ್ತು ಜನ ಹಾಜರಿದ್ದರು. ಮೂವತ್ತ್ ಮೂರರ ಪೈಕಿ ಇಪ್ಪತ್ತು ಜನ ಹಾಜರಿದ್ದರು.
ಮೂವತ್ತೊಂದು. ಮೂವತ್ತ್ಮೂರು.
ಮೂವತ್ತ್ಮೂರು ನಾವು ಮತ್ತೆ ಎಂ ಪಿ ಅವರು ಮೂವತ್ತ್ಮೂರು.
ಎಂ ಪಿ ಸೇರಿ. ಅದರಲ್ಲಿ ಇಪ್ಪತ್ತು ಜನ ಬೆಂಬಲಿತರು.